ಇವತ್ತು ನಮ್ಮ ಸಾಮಾಜಿಕ ಕಳಕಳಿಯನ್ನು ಹೊಂದಿದ್ದಂಥ ಮಹಾಂತಪ್ಪ ಅಂತೇಳಿ ಒಬ್ಬರು, ಅವರು ಭಾಳ ಆಕಸ್ಮಿಕವಾಗಿ ನಿಧನ ಹೊಂದಿದ್ರು. ಅವರ ಒಂದು ಕಡೆಗೆ ಗೌರವ ಅರ್ಪಿಸೋಣ ಅಂತೇಳಿ ಬೆಳಿಗ್ಗೆ ಬೆಳಿಗ್ಗೆನೆ ಬಂದೆ. ಹಾಗೆಯೇ ನಮ್ಮ ಜಿಲ್ಲೆಯಲ್ಲಿ ಮುಂದೆ ಈಗಾಗಲೇ ಗಣಪತಿ ಉತ್ಸವ ಮತ್ತು ಈದ್ ಮಿಲಾದ್ ಹಬ್ಬಗಳು ಇವೆಲ್ಲ ಬರ್ತಾ ಇದ್ದಾವೆ, ಹಾಸನಾಂಬೆ ಉತ್ಸವದ್ದೆಲ್ಲ ಬರ್ತಾ ಇದೆ. ಅದಕ್ಕೆ ಎಸ್ ಪಿ ಅವ್ರನ್ನು ಕರೆದು ಅದ್ರ ಬಗ್ಗೆ ಎಲ್ಲ ಬಂದೋಬಸ್ತ್ ಮಾಡ್ತಕ್ಕಂಥದ್ದು, ಶಾಂತಿ ಸುವ್ಯವಸ್ಥೆ ಕಾಪಾಡ್ತಕ್ಕಂಥ ವಿಚಾರದಲ್ಲಿ ಚರ್ಚೆ ಮಾಡಿದ್ದೀವಿ. ಅದರ ನಂತರ ಮುಖ್ಯಮಂತ್ರಿಗಳಿಗೆ ಮನವಿ ಮಾಡಿದ್ದೀವಿ, ಹೇಮಾವತಿಗೆ ಬಾಗಿನ ಅರ್ಪಿಸಲಿಕ್ಕೆ. ಅವರು ಕೂಡ ಬರ್ತೀನಿ, ಸಮಯ ಕೊಡ್ತೀನಿ ಅಂತ ಹೇಳಿದ್ದಾರೆ. ಅದಕ್ಕೋಸ್ಕರ ಸ್ವಲ್ಪ ತಡ ಆಗಿದೆ. ಇಲ್ಲಾಂದರೆ ನಾನು ಎಂ ಪಿಗಳು ಮತ್ತು ಸ್ಥಳೀಯ ಮುಖಂಡರುಗಳು ಯಾರು ಇರ್ತಾರೆ ಅವ್ರನ್ನೆಲ್ಲ ಕರ್ಕೊಂಡೋಗಿ ಅಲ್ಲಿಗೆ ಯಕ್ಷಿಗೆ ಎರಡಕ್ಕೂ ಕೂಡ ಬಾ ಗಂಗಾ ಪೂಜೆ ಬಾಗಿನ ಅರ್ಪಿಸಬಹುದಾಗಿತ್ತು. ನಾನು ಅವ್ರಿಗೆ ಮನವಿ ಮಾಡಿದ್ದೆ, ಮನವಿಗೆ ಅವ್ರು ಬರ್ತೀನಿ ಅಂತೇಳಿ ಅವ್ರು ಡೇಟ್ ಕೊಡ್ತೀನಪ್ಪ ಅಂತ ಹೇಳಿದ್ರು. ಈಗೇನೋ ನಾನು ಹೆಲಿಕಾಪ್ಟರ್ ಓಡಾಡೋದಿಲ್ಲ, ವೆದರ್ ಸರಿ ಇರೋದಿಲ್ಲ, ಅದಕ್ಕೋಸ್ಕರ ಬೈ ರೋಡೇ ಬರ್ತೀನಿ ನಾನು, ಸಮಯ ಕೊಡ್ತೀನಿ ಅಂತ ಹೇಳಿದರು. ಇವತ್ತು ಇಪ್ಪತ್ತೊಂಬತ್ತು ಕೇಸ್ ಇದೆಯಲ್ಲ, ಸ್ವಲ್ಪ ಅವರು ಆ ಕಡೆ ಟೆನ್ಷನಲ್ಲಿ ಇರ್ತಾರೆ.
ಹಾಂ ಸರ್.
ಇವತ್ತು ಸಂಜೆ ಅಷ್ಟೊತ್ತಿಗೆ ನಾನು ಮತ್ತೆ ಅವ್ರನ್ನ ಭೇಟಿ ಮಾಡಿ ಒಂದು ಡೇಟು ನಿಗದಿ ಮಾಡಿ ಕರ್ಕೊಂಬರ್ತೀನಿ.
ಸರ್, ಈಗ ಜಿ ಪರಮೇಶ್ವರು ಬಡ್ತಿ ಬಗ್ಗೆ ಮಾತಾಡಿದ್ದಾರೆ.
ಹಾಂ,
ಬರ್ತೀವಿ
ಬಡ್ತಿ ನಮಗೆ ಮುಂಬಡ್ತಿ ಸಿಗುತ್ತೆ ನಮಗೆ ಅಂತೇಳಿ ರಾಹುಲ್ ಗಾಂಧಿ ಅವರು,
ಅವ್ರು ಅವ್ರು ಮಾತಾಡೋದು ಅವ್ರನ್ನೇ ಕೇಳಬೇಕು,
ಸರ್.
ಅಲ್ಲ, ರಾಹುಲ್
ನಾನು ಕೇಳಿದ್ರೆ
ಈಗ ಸರ್
ಗಾಂಧಿ ಚರ್ಚೆ ಮಾಡಿದ್ದಾರೆ, ಪ್ರತ್ಯೇಕವಾಗಿ ಚರ್ಚೆ ಮಾಡಿದ್ದಾರೆ. ಆ ಥರದ್ದೇನಾದ್ರು ಪಕ್ಷದಲ್ಲಿ ಚರ್ಚೆ ಆಗ್ತಿದೆಯಾ?
ನೋಡಿ, ನಮ್ಮ ಕಾಂಗ್ರೆಸ್ ಪಕ್ಷ ಅಂತ ಹೇಳಿದ್ರೆ ಇದು ಹೈಕಮಾಂಡ್ನಿಂದ ನಿರ್ದೇಶನಗೊಳ್ತಕ್ಕಂಥ ಪಕ್ಷ. ಅಲ್ಲಿ ಬಡ್ತಿಗೆ ಏನಾದ್ರು ರಾಹುಲ್ ಗಾಂಧಿಯವರು ಅವ್ರಿಗೆ ಕೊಡ್ತೀವಿ ಅಂತ ಅಂದರೆ ನಾವು ತಪ್ಸೋಕ್ಕಾಗ್ತದ? ಆಗಲಿ, ಸಂತೋಷ ಪಡ್ತೀವಿ ನಾವು. ಅದು ಬಡ್ತಿ ಇರ್ಬೋದು, ಇನ್ನೊಂದು ಇರ್ಬೋದು, ಯಾವುದೇ ಇರ್ಬೋದು, ಅಂತಿಮವಾಗಿ ಕಾಂಗ್ರೆಸ್ ಹೈಕಮಾಂಡ್ ನಿರ್ಣಯ ಮಾಡ್ತಕ್ಕಂಥದ್ದು.
ಸರ್ ಡಿ ಸಿ ಎಂ ವಿಚಾರ ಮತ್ತೆ ಅದಿನ್ನೂ ಜೀವಂತ ಆಗಿದೆಯಾ ಇಲ್ಲ ಬಿಟ್ಟಾಕಿದೆಯಾ ಸರ್?
ಎಲ್ಲ ವಿಚಾರ ಅದು ಸೇರಿದಂಗೆ ಎಲ್ಲನೂ ಸೇರಿದೆಯಾ, ರೀಶಫಲ್ ಇರ್ಬೋದು, ಮತ್ತು ಕೆ ಪಿ ಸಿ ಸಿದಲ್ಲಿ ಬದಲಾವಣೆ ತರೋದಿರ್ಬೋದು, ಸಂಪುಟ ಬದಲಾವಣೆ ಮಾಡ್ತಕ್ಕಂಥದ್ದಿರ್ಬೋದು, ಎಲ್ಲವೂ ಕೂಡ ಅಂತಿಮವಾಗಿ ಹೈಕಮಾಂಡ್ನವರ ತೀರ್ಮಾನಕ್ಕೆ
ಸರ್,
ತಮ್ಮ ಬೇಡಿಕೆ ಹಾಗೆ
ಒಳಪಟ್ಟಿರ್ತಕ್ಕಂಥದ್ದು.
ಈಗ C M C M
ಇಟ್ಟಿದ್ದೀರಾ ಸರ್
ನಮ್ಮ ನಿರಂತರವಾಗಿರುತ್ತೆ.
C M ಸಂಬಂಧ ಸಿ ಎಂ ಅವ್ರಿಗೆ ಸಂಬಂಧಪಟ್ಟ ಹಾಗೆ
ಡಿ ಸಿ ಎಮ್ಗೆ
ಹಾಂ,
ಮೂಡ ವಿಚಾರಣೆ ಇವತ್ತು ಹೈಕೋರ್ಟಲ್ಲಿ ಇರುವಂಥದ್ದು ಸರ್, ಏನು ಹೇಳ್ತಾರೆ?
ಇವತ್ತು ಕೋರ್ಟ್?
ಮೂಣ ವಿಚಾರದಲ್ಲಿ ನೋಡಿ, ನಾನು ಹತ್ತು ವರ್ಷ ಪ್ರಾಕ್ಟೀಸ್ ಮಾಡಿದ್ದೀನಿ ಡಿಸ್ಟ್ರಿಕ್ಟ್ ಲೆವೆಲಲ್ಲಿ. ಈಗ ಅವರು ಪಿಟಿಷನರು ಯಾರು? ಸಿದ್ದರಾಮಯ್ಯನವರು. ಅಭಿಷೇಕ್ ಸಿಂಘ್ವಿ ಅವರು ಪಿಟಿಷನರ್ ಇರೋದ್ರಿಂದ ಅವರು ಅವರ ವಾದನ ಮಂಡಿಸಿದ್ದಾರೆ ಅವತ್ತು. ಅದಕ್ಕೆ ಅವರು ಸಾಲಿಸಿಟರ್ ಜನರಲ್ಲು ಮೆಹತಾರವರು ಕೂಡ ಅವರು ಸಂಕ್ಷಿಪ್ತವಾಗಿ ಅವರು ಕೂಡ ಅವರ ಅಭಿಪ್ರಾಯ ವ್ಯಕ್ತಪಡಿಸಿದ್ದಾರೆ. ಬೇರೆ ಅರ್ಜಿದಾರರಿದ್ದಾರಲ್ಲ, ನಾಲ್ಕೈದು ಜನ ಇದ್ದಾರಲ್ಲ, ಅವರ ವಕೀಲರುಗಳು ಕೂಡ ಇವತ್ತು ಅವರ ಒಂದು ಮನವಿ ಏನಿದೆ ಅಂತಕ್ಕಂಥದ್ದನ್ನು ಅವರು ಕೂಡ ಇವತ್ತು ಕೋರ್ಟ್ ಮುಂದೆ ಗಮನಕ್ಕೆ ತರುವಂಥ ಕೆಲಸ ಮಾಡ್ತಾರೆ. ಈಗ ಅವರು ಮೂರು ಗಂಟೆಗೆ ತೊಗೋಬೋದು ಇವತ್ತು ಅಂತ, ಎರಡೂವರೆಗೆ ತೊಗೋಬೋದು ಅಂತ ನಾನು ನಿರೀಕ್ಷೆ ಮಾಡಿದ್ದೀನಿ. ಎರಡೂವರೆಗೆ ತೊಗೊಂಡ್ರೆ ಅವರು ಎಲ್ಲರೂ ಕೂಡ ಇವತ್ತು ಮುಗಿಸ್ತಾರೋ ಅಥವಾ ಏನಾದರೂ ಇನ್ನೂ ಸಮಯ ಕೇಳ್ತಾರೋ ಅದು ಕೂಡ ಗೊತ್ತಿಲ್ಲ. ಸಮಯ ಕೇಳಿದ್ರೆ ಇನ್ನೊಂದು ಹಿಯರಿಂಗು ಇನ್ನೊಂದು ಡೇಟ್ ಕೊಡ್ತಾರೆ. ಆ ನಂತರ ಹಿಯರ್ ಮಾಡ್ತಾರೆ. ಮತ್ತು ಹಿಯರ್ ಮಾಡಿದ ಮೇಲೆ ಇವ್ರುಗಳೆಲ್ಲ ಏನೇನು ಹೇಳಿದ್ದಾರೆ ಇದಕ್ಕೆ ಮತ್ತೆ ಇವರು ಕ್ಲಾರಿಫಿಕೇಷನ್ನು ಸಿಂಘ್ವಿ ಅವರು ಪಿಟಿಷನರು ಅವ್ರು ಹೇಳಬೇಕಾಗ್ತದೆ. ಆ ನಂತರ ಅವರು ಆರ್ಡರ್ಸ್ಗೆ ಅಂತೇಳಿ ಮುಂದೆ ಹಾಕ್ತಾರೆ. ಹೀಗಾಗಿ ಇದು ಸಮಯ ತಗೊಳುತ್ತೆ ಅಂತೇಳಿ ನನ್ನ ಒಂದು ಊಹೆ ಇದೆ ಅಷ್ಟೆ.
ದರ್ಶನಕ್ಕೆ ಸಂಬಂಧಪಟ್ಟಂಗೆ ಇಡೀ ರಾಜ್ಯಾದ್ಯಂತ
ಬಿಡ್ರಿ, ದರ್ಶನ್ ಏನು ದೇಶದಲ್ಲೆಲ್ಲ ಬೆಳಗ್ಗೆ ನಿಮ್ಮ ಟಿ ವಿನಲ್ಲಿ ತೋರಿಸ್ತಾ ಇದ್ರೆ ಅದಕ್ಕಿಂತ ಯಾವ್ದಾರ ಒಳ್ಳೆ ತೋರಿಸ್ರಿ. ಏನು ಅವನೇ ರೋಲ್ ಮಾಡಲ್ಲೇನ್ರಿ ಸಮಾಜಕ್ಕೆ? ಅದನ್ನು ನೀವು ದೊಡ್ಡದಾಗಿ ಯಾವ ಟಿ ವಿನ ಹಾಕಿ ಅವನು ಅಲ್ಲಿ ಕೂತಿದ್ದ, ಇವನು ಇಲ್ಲಿ ಕೂತಿದ್ದ, ಬರೀ ಅವನದೇ ತೋರಿಸ್ಕೊಂಡ್ರೆ ಏನು ಟಿ ವಿಯವ್ರಿಗೇನು ಬೇರೆ ಕೆಲಸ ಇಲ್ವಾ?
ಅಲ್ಲ, ಪರದೆ ಮೇಲೆ ಒಳ್ಳೆ ಇದನ್ನು ಕೊಡ್ತಾರಲ್ಲ ಸರ್ ಸಮಾಜಕ್ಕೆ.
ಅಯ್ಯ
ಪರದೆ ಮೇಲೆ ಒಳ್ಳೆ ಇದನ್ನು ಕೊಡ್ತಾರೆ ಸಮಾಜಕ್ಕೆ, ಬಟ್ ಪರದೆ ಹಿಂದೆ ಅಂತ.
ಆಯ್ತಪ್ಪ, ಒಳ್ಳೆ ಈಗ ನೋಡಿ ಕೇಳಿ, ಒಳ್ಳೆ ಕಲಾವಿದ ಅಂತಕ್ಕಂಥದ್ದನ್ನು ನಾವೆಲ್ಲ ಒಪ್ತೀವಿ. ಆದರೆ ಒಳ್ಳೆ ಕಲಾವಿದ ಅಂತೇಳಿ ಜನರು ಅವ್ರನ್ನ ಇಷ್ಟಪಡ್ತಾರೆ ಅಂತೇಳಿ ಮಾಡಬಾರದೆಲ್ಲ ಮಾಡಿದ್ರೆ ಕಾನೂನು ಕ್ರಮ ತಗೊಳ್ತದೆ. ಅದನ್ನು ಏನು ಬೆಳಗ್ಗೆ ಸಾಯಂಕಾಲ ಟಿ ವಿನಲ್ಲಿ ಇನ್ನೇನು ಮಾಹಿತಿನೇ ಇಲ್ಲ ನನಗೆ ತೋರಿಸ್ತಾ ಇದ್ದರೆ ನೋಡಿ ನೋಡಿ ಅದು ನೋಡೋಕೆ ಅಸಹ್ಯ ಆಗ್ತದೆ.